ಬನ್ನಿ ಗೆಳೆಯರೇ, ನಮ್ಮ ಬೆಳಗಾವಿ ಕುರಿ ಮಾಲೀಕರನ್ನು ಒಂದು ಟೈಮ್ ಮಾತಾಡ್ಸೋಣ ಮತ್ತೊಮ್ಮೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಈಗ ನಿಮ್ಮೂರು ಎಷ್ಟು ದೂರಿಂದ ಇಲ್ಲಿಗೆ ಬಂದಿದ್ದೀರಿ?
ಮುನ್ನೂರ ಐವತ್ತು ಮುನ್ನೂರ ಅರವತ್ತು ಕಿಲೋಮೀಟ್ರ್ ಆಗ್ತಾನೆ.
ಮುನ್ನೂರ ಅರವತ್ತು ಅರವತ್ತು ಕಿಲೋಮೀಟ್ರ್ ಆಗುತ್ತಲ್ಲ. ಇದು ಟ್ಯಾಕ್ಟ್ರಿ ಒಳಗೆ ಅಥವಾ ಟೆಂಪೋದೊಳಗೆ ಇವಾಗೆಲ್ಲ ವಾಹನ ಇದ್ದಾವೆ ಇದಾವಣ್ಣ.
ವಾಹನ ಅದಾವಣ ಮಾಡಿಲ್ಲ.
ಈಗ ಅಲ್ಲಿಂದ ಕುರಿ ಮೇಯ್ಸ್ಕೊಂಡು ಬಂದಿದ್ದೀರಾ ಅಥವಾ ಒಂದು ಗಾಡಿ ಶಿಫ್ಟ್ ಮಾಡ್ಕೊಂಡು ಇಲ್ಲಿಗೆ ಏನೋ ಬಂದಿದ್ದೀರಾ?
ಮೊದಲಿಂದ ಮೊದಲಿಗೆ ಯಜಮಾನ್ರೆಲ್ಲ ಮೆಸ್ಕೊಂತ ಬಂದ್ಬಿಟ್ಟಿದ್ದಾರೆ.
ಮೇಯ್ಸ್ಕೊಂತ.
ಹೌದು ಹಾಂ,
ಹಾಂ,
ಮೇಯ್ಸ್ಕೊಂತ ಬಂದ್ಬಿಡಿದಾರ. ಹಂಗ ನಾವ್ ಇಲ್ಲೇ ಇದೀವಿ. ಮೇಯ್ಸ್ಕೊಂತ ಬಂದವ್ರ ಹೊಳ್ಳಿ ಹೋಗಿಲ್ರಿ,
ಒಳ್ಳೆ ಹೋಗಿಲ್ಲ.
ಒಳ್ಳೆ ಹೋಗಿಲ್ಲ.
ಹೊಳ್ಳಿ ಹೋಗಿಲ್ಲ, ಇಲ್ಲೇ ಜೀವನ.
ಅತಿ ಹೆಚ್ಚು ನೀವಿರುವ ಸ್ಥಳ ಯಾವುದಣ್ಣ?
ಇದ್ರ ಮ್ಯಾಗ ಜೀವನ.
ಬಳ್ಳಾರಿ ಡಿಸ್ಟ್ರಿಕ್ಟ್.
ಬಳ್ಳಾರಿ ಡಿಸ್ಟಿಕ್.
ಹ್ಞೂ,
ನಮ್ಮ ಬಳ್ಳಾರಿ ಡಿಸ್ಟಿಕ್ ರೈತರು ಎಲ್ಲರೂ ಸಪೋರ್ಟ್ ಕೊಡ್ತಾರೆ ನಿಮಗೆ.
ಹಾಂ, ಸಪೋರ್ಟ್ ಐತಣ್ಣ.
ಯಾಕೆಂದರೆ ರೈತರು ಸಪೋರ್ಟ್ ಕೊಡ್ಬೇಕು ಮೇನು.
ಏ ಇಲ್ಲ ಇಲ್ಲ ಐತೆ.
ಎಲ್ಲಿಂದ ಬಂದಿರ್ತೀವಿ ನಾವು ಕೂಡ ಎಷ್ಟು ಬೇಕಷ್ಟು ಇರಬೇಕಾಗುತ್ತೆ.
ಹೌದು ಹೌದು ಹೌದು, ನಾವು ಅವ್ರ ಅನುಕೂಲ ತಕ್ಕಂತೆ ಇರ್ಬೇಕಲ್ಲ.
ಹಾಂ,
ಹಾ, ಅವ್ರ ಅನುಕೂಲ ತಕ್ಕಂತ
ಹಾ, ಹಂಗ
ಅವ್ರ
ತಾಳ್ಮೆಯಿಂದ
ಅನುಕೂಲ ತಕ್ಕಂತ.
ನಮ್ಗೆ ಹೆಲ್ಪ್ ಮಾಡ್ತಾರ ಅಂತೇಳಿ ಅತಿ ಮೀರಿ ಮಾಡಿ ನಾವು ಅವ್ರಿಗೆ ಕಾಟ ಕೊಟ್ರೆ ನಡೆಯಲ್ಲ.
ಇರ್ಬೇಕು ನಾವು. ಅವರು ಏನೋ ತಪ್ಪು ಕಡೆ ಆಗ್ತಿರ್ತಾವು. ಹಾ,
ನಮ್ಮ ರೈತರಿಗೆ ಈಗ ಸ್ವಲ್ಪ ಉಳ್ಕ ಉಳ್ಕೊಳ್ಳೋಕ್ಕೆ ಜಾಗ ಕೊಟ್ಟಿರ್ತಾರೆ ನಿಮಗೆ. ಅವ್ರಿಗೇನು ಹೋಗೋ ಮುಂದಗಡೆ ನೀವೇನು ಗೊಬ್ಬರ ಅಥವಾ ಏನನ್ನ ಅವ್ರಿಗೆ ಹೆಲ್ಪ್ ಮಾಡಿ ಹೋಗ್ತೀರಾ ಹೆಂಗೆ?
ಏನಿಲ್ಲ ಇಲ್ಲ,
ಹ್ಞೂ,
ಅವ್ರ ಹೊಲಗಳು ಕೊಟ್ಕೊಂತ ಹೋಗ್ತೇವೆ.
ಅವ್ ಈಗ ಅವ್ರ ಹೊಲಗಳ ತಬ್ಬಿರ್ತಾವ ಅಂದ್ಮೇಲೆ ಅವರು ನಮ್ಗೆ ಊಟಕ್ಕೆ ಏನಾನ ಕೊಡ್ತಾರೆ.
ಏನಾರ ಸ್ವಲ್ಪ ಕೊಡ್ಬೇಕು.
ಕೊಡ್ತಾರಾ?
ಹಾಂ, ಕೊಡ್ತಾರೆ ಕೊಡ್ತಾರೆ.
ಹಾಂ,
ಇತ್ತೀಚಿಗೆ ಸ್ವಲ್ಪ ಕೊಡೋದು ಕಡಿಮೆ ರೀ, ಅವಾಗ ಭಾಳ ಕೊಡ್ತಿದ್ರು.
ಯಾವಾಗ?
ಅವಾಗ ಮೊದ್ಲಿಗೆ.
ಮೊದಲಿಗೆ
ಮೊದಲಿಗೆ ಅಂದರೆ ನಿಮ್ಮ ತಂದೆಯವರ ಕಾಲಕ್ಕೆ.
ಹ್ಮ್, ತಂದೆ ಹ್ಮ್ ಅವಾಗ ಕೊಡ್ತಿದ್ರು.
ಹ್ಞೂ ಹ್ಞೂ ಕಡಿಮೆ ಕೊಡ್ತಾರೆ.
ಈಗ ಸ್ವಲ್ಪ ಕಡಿಮೆ ಮಾಡ್ಯಾರ್ರಿ, ಕಡಿಮೆ ಕೊಡ್ತಾರ. ಹಾ, ಅವಾಗ
ಒಟ್ಟು ಜೀವನ ಅಂತ ನಡಿತೈತ್ರಿ.
ಜೀವನ ಯಾರಿಂದ ಯಾರಿಗೆ ತೊಂದರೆ ಇಲ್ಲ.
ಇಲ್ಲ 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 ಇಲ್ಲ.
ಹಾ, ತೊಂದ್ರೆ ಇಲ್ಲ, ಯಾರು
ಹಾಂ,
ಹ್ಯಾಂಗ ತೊಂದ್ರೆ ಗಿಂದ್ರೆ ಏನಿಲ್ರಿ.
ತೊಂದ್ರೆ ಇಲ್ಲ, ಜೀವನ ಅಂತ ನಡಿತೈತಿ.
ಯಾಕಂದರೆ ಬೇರೆಯಿಂದ ಬ ಬೇರೆ ಕಡೆಯಿಂದ ಬಂದಿರ್ತೀರಿ ನೀವು, ಯಾರಿಗೆ ಏನೋ ಒಂದು ಸ್ವಲ್ಪ ಸಮಸ್ಯೆಗಳು.
ಆ ಟೈಮ್ ಕಷ್ಟ ಬಂದಾಗ ಒಬ್ರು ಬಂದು ಬೆನ್ನೆಲುಬಾಗಿ ನಿಂತಿರ್ತಾರೆ.
ಹಾಂ ಹಾಂ, ಒಬ್ಬರು.
ಯಾರಾದ್ರ
ಯಾರಾದ್ರೂ ಒಬ್ಬರು ಬರ್ಬೋದು.
ಹಾಂ
ಈಗ ನೂರಾಗ ಒಬ್ಬ ಕೆಟ್ಟ ನಿರಾನ.
ಹಾಂ ಹಾಂ.
ಆ ಟೈಮ್ನಾಗ ನಾಲ್ಕು ಮಂದಿ ಬಂದು ಎದ್ರಿ.
ಅದನ್ನ ನಾವು ಸುಧಾರಿಸ್ಕೋಬೇಕು.
ನೋಡಿ ಗೆಳೆಯರೇ, ಈ ಥರ ಎಲ್ಲ ನಮ್ಮ ಭಾಳ ಕಷ್ಟಪಟ್ಟು ಊರು ಬಿಟ್ಟು ಎಲ್ಲ ಬಂದಿದ್ದ ಬಂದಿದ್ದಾರೆ ಇವರೆಲ್ಲ. ನೋಡಿರಿ, ಎಲ್ಲೋ ಮಳೆ ಚ ಗಾಳಿ ಚಳಿಯಾಗ ಎಲ್ಲ ಈ ಕಾಡಿನೊಳಗೆ ಇದ್ದು ಅವರೆಷ್ಟು ಸಂಕಟ ಅನುಭವಿಸ್ತಿದ್ದಾರೆ. ಎಲ್ಲರೂ ಹೇಳ್ತಾರೆ, ಕುರಿಗಳಿದ್ದಾರೆಲ್ಲ ಸಾವ್ಕಾರಪ್ಪ ಅಂತ ಹೇಳ್ತಾರೆ. ಯಾವ ಸಾವ್ಕಾರ ಇಲ್ಲ ಇಲ್ಲಿ, ಎಲ್ಲ ಕೆಲಸ ಮಾಡಬೇಕು, ಕೆಲಸ ಮಾಡ್ಕೊಂಡು ಎಲ್ಲ ನೋಡಬೇಕು.
ದುಡಿದ್ರ ಬರೋದ್ರಿ ಎಲ್ಲಿಂದ?
ನೋಡಿರಿ ಅವ್ರು ಎಷ್ಟು ಕಷ್ಟಪಡ್ತಾಯಿದ್ದಾರೆ ನೋಡಿರಿ. ಅಲ್ಲಿ ಒಂದು ನಾಲ್ಕು ಕೊಡ ಕುದುರೆಗೆ ಹಾಕ್ಯಾರ ಮನುಷ್ಯರು, ಮತ್ತೆ ಬಂದರೆ ನೀರು ಕಡಿಮೆ ಆಗುತ್ತಾ ಅವ್ರು ಕೂಡ ಹೊತ್ಕೊಂಬರ್ತಾಯಿದ್ದಾರೆ.
ಅಲ್ಲಿ ಹಿಂದೆ.
ಅಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವು ಕುದುರೆಗಳು ಎಲ್ಲ ಇರೋಕ್ಕೆ ಅವ್ರಿಗೆ ಸಹಾಯ ಮಾಡೋ ಇರೋಕ್ಕೆ ಅವ್ರಿಗೆ ಎಷ್ಟೋ ಎಲ್ಪ್ ಆಗಿದೆ ನೋಡಿ ಗೆಳೆಯರೇ. ಅದಕ್ಕೆ ಎಲ್ಪ್ ಮಾಡ್ಬೇಕು ಯಾರಾದ್ರಿಗೆ. ಎಲ್ಪ್ ಮಾಡೋದ್ರಿಂದ ದೇವ್ರು ಒಳ್ಳೇದು ಮಾಡ್ತಾನೆ. ನೋಡಿ ಗೆಳೆಯರೇ, ನೋಡಿ ಗೆಳೆಯರೇ, ಈ ನಾಯಿ ನಾಯಿ ಇದ್ದರೆ ಈ ಕುರಿ ಮರಿಗಳಿಗೆ ಎಷ್ಟು ತೊಂದರೆನೇ ಇರಲಿ, ಚಿರತೆ ಕರಡಿ ಏನೇ ಒಂದು ಪ್ರಾಣಿ ಕಾಣಲಿ, ಇವು ಬೊಗಳಿದ ಮೇಲೆ ಈ ಕುರಿ ಮಾಲೀಕರಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆದ್ರ ಮೇಲೆ ಏನೋ ಬಂತಂದು ಅವರು ಒಂದು ಸ್ವಲ್ಪ ಅಲರ್ಟ್ ಆಗ್ತಾರೆ.
ಇಲ್ಲ.
ಹಂಗಾಗಿ ಈ ನಾಯಿಗಳು ಸಾಕ್ತಾರೆ ಇವರು. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ನಾಯಿ ಇದ್ದರೆ ಈ ಕುರಿಗಳಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಪ್ರತಿಯೊಂದು ಕರಡಿ, ಸಿಂಹ ಏನೇ ಬಂದಿರಲಿ ಎಚ್ಚರ ಮಾಡ್ತಾವೆ ಈ ಮಾಲೀಕರಿಗೆ. ಅದಕ್ಕಾಗಿ ಕನಿಷ್ಠ ಈ ನಾಯಿಗಳಿಂದ ಪ್ರತಿಯೊಂದು ಜೀವನ ಈ ನಮ್ಮ ಕುರಿ ಕಾಯುವವರಿಗೆ.
ಅದರಿಂದ ಜೀವನ ರೀ ನಮ್ದು, ನಾಯಿಲಿಂದ ಜೀವನ.
ನೋಡ್ರಿ, ಎಂತೆಂಥ ಕುರಿ ಇದ್ದರೂ ಹುಲಿ ಹುಲಿ ಇದ್ದಂಗೆ ಅದಾವ, ಅಂಥವು ಸಾಕಿದ್ದಾರೆ. ಅಣ್ಣ, ಈ ನಾಯಿಗಳಿಗೆ ಏನೇನು ಹೆಸರಿಟ್ಟಿರ?
ಹಾಂ, ಇದ್ರ ಹೆಸರು ಬಹದ್ದೂರ್,
ಬಹದ್ದೂರ್, ಓ ಹ್ಞೂ, ಪಾಂಡು, ಪಾಂಡು ಅಂತಾನ ಅದ್ರ ಹೆಸರು.
ಅದ್ರ ಹೆಸರು ಪಾಂಡು,
ನೋಡ್ರಿ, ಈ ಮಾಲೀಕರು ಕರೆದ್ರೆ ಆ ನಾಯಿ ಹಂಗೆ ಬರುತ್ತೆ.
ಇದ್ರ ಹೆಸರು ರಾಣಿ ರೀ,
ಈ ಈ ಮೂರನೇ ನಾಯಿ ಹೆಸರು ರಾಣಿ ಅಂತೆ ನೋಡ್ರಿ.
ರಾಣಿ. ಇದ್ರ ಹೆಸರು ಕಡ್ಯ.
ಕಡ್ಡೆ ಕಡ್ಡೆ, ಓಕೆನಾ.
ಹ್ಮ್.